ಸೆಪ್ಟೆಂಬರ್ 10ರಂದು ಡಿಸಿಸಿ ಬ್ಯಾಂಕ್ನ ಎದುರಿನ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ವಾರ್ಷಿಕ ಮಹಾಸಭೆ ನಡೆಯಲಿದೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಆರ್.ಎಂ. ಮಂಜುನಾಥ್ ಗೌಡ ತಿಳಿಸಿದರು. ಈ ಕುರಿತು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕಳೆದ ವರ್ಷ ಬ್ಯಾಂಕ್ 36.70 ಕೋಟಿ ಲಾಭ ಮಾಡಲಾಗಿದೆ. ಎರಡನೇ ಬಾರಿಗೆ ಉತ್ತಮ ಡಿಸಿ ಬ್ಯಾಂಕ್ ಎಂದು ಅಪೆಕ್ಸ್ ಆಯ್ಕೆ ಮಾಡಿ ಸನ್ಮಾನಿಸಿದೆ. ಈ ವರ್ಷ 8,000 ರೈತರಿಗೆ 1,800 ಕೋಟಿ ಬೆಳೆ ಸಾಲ ನೀಡಲಾಗಿದೆ. ಬರುವ ಮಾರ್ಚ್ಗೆ 1,400 ಕೋಟಿ ರೈತರಿಗೆ ಬೆಳೆ ಸಾಲದ ಗುರಿ ಹೊಂದಲಾಗಿದೆ. ಇನ್ನು 2 ವರ್ಷದಲ್ಲಿ ಬ್ರಾಂಚ್ 75 ವರ್ಷ ಮುಗಿಯಲಿದೆ. 14 ಶಾಖೆಯ ಉದ್ಘಾಟನೆ ಮಾಡಲಾಗುವುದು. ಈಗಾಗಲೇ ತ್ಯಾಗರ್ತಿ, ಚಿಕ್ಕಪೇಟೆ, ಗಾಜನೂರು, ತೀರ್ಥಹಳ್ಳಿ ಎಪಿಎಂಸಿ, ಬಾರಂದೂರಿನಲ್ಲಿ ಸೇರಿದಂತೆ 5 ಶಾಖೆ ಆರಂಭಿಸಲಾಗಿದೆ. 2.70 ಲಕ್ಷ ಗ್ರಾಮಾಂತರ ಭಾಗದಲ್ಲಿ ಗ್ರಾಹಕರಿದ್ದಾರೆ. ಹಾಲು ಉತ್ಪಾದಕರಿಗೆ ಫೋನ್ ಪೇ ಸೇವೆಯನ್ನ ಒಂದು ತಿಂಗಳಲ್ಲಿ ಆರಂಭಿಸಲಾಗುವುದು ಎಂದರು. 1,700 ಕೋಟಿ ಡೆಪಾಸಿಟ್ ಮಾಡಿದ್ದೇವೆ. 2,600 ಕೋಟಿ ದುಡಿಯುವ ಬಂಡವಾಳವಿದೆ. 3,600 ಕೋಟಿ ಕಳೆದ ವರ್ಷದಲ್ಲಿ ವ್ಯವಹಾರ ಆಗಿದೆ. ಸ್ಪರ್ಧಾತ್ಮಕವಾಗಿದೆ. ಸರ್ಕಾರದ ಷೇರುಧನದಲ್ಲಿ ಡಿಸಿಸಿ ಶಿವಮೊಗ್ಗವನ್ನ ನಡೆಸಲಾಗುತ್ತಿದೆ. ಕಳೆದ ವರ್ಷ ಷೇರುಧನವನ್ನ ವಾಪಸ್ ನೀಡಿದ್ದೇವೆ ಎಂದರು. ಡಿಸಿಸಿ ಬ್ಯಾಂಕ್ ನೌಕರರಿಗೆ ಸರ್ಕಾರದ 7ನೇ ವೇತನ ನೀಡಲಾಗುತ್ತಿದೆ. ಅಪೆಕ್ಸ್ ಬ್ಯಾಂಕ್ ಸಹ ನೀಡಿರಲಿಲ್ಲ, ನಾವು ನೀಡಿದ್ದೇವೆ ಎಂದರು.
ವಿಶೇಷವಾಗಿ ಈ ವರ್ಷ ನಮ್ಮದು 1700 ಕೋಟಿ ಡಿಪಾಸಿಟನ್ನು ಸಾರ್ವಕಾಲಿಕ ದಾಖಲೆಯನ್ನು ನಾವು ಮುಟ್ಟಿದ್ದೀವಿ. 1700 ಕೋಟಿ ಡಿಪಾಸಿಟನ್ನು ಮುಟ್ಟಿದ್ದೀವಿ. ಸುಮಾರು 2600 ಕೋಟಿ, 2600 ಕೋಟಿ ನಮ್ಮ ದುಡಿಯುವ ಬಂಡವಾಳ, ನಮ್ಮದು ವರ್ಕಿಂಗ್ ಕ್ಯಾಪಿಟಲ್. ಒಟ್ಟಾರೆಯಾಗಿ ಬಹಳ ದೊಡ್ಡ ವ್ಯವಹಾರವನ್ನು ಮಾಡ್ತಾರೆ. ಸುಮಾರು 3600 ಕೋಟಿ ಕಳೆದ ವರ್ಷದ ನಮ್ಮ ವ್ಯವಹಾರ, 3600 ಕೋಟಿ ವ್ಯವಹಾರ ಆಗಿದೆ. ಇವತ್ತು ಬ್ಯಾಂಕಿಂಗ್ ಕ್ಷೇತ್ರ ಬಹಳ ಸ್ಪರ್ಧಾತ್ಮಕವಾಗಿದೆ. ಆಮೇಲೆ ನಮ್ಮದು ನಿಮಗೆ ನಾನು ಸಂತೋಷಪೂರ್ವಕ ಹೇಳುವಂಥದ್ದು, ನಮ್ಮದು ಸರ್ಕಾರದ ಷೇರುಧನ ಇಲ್ಲದೆ ನಡೀತಾ ಇರುವಂಥ ಕೆಲವೇ ಬ್ಯಾಂಕಲ್ಲಿ ನಮ್ಮದು ಕೂಡ ಸರ್ಕಾರದ ಷೇರುಧನ ನಮ್ಮ ಸ್ವಂತ, ಇದು DCC bank ಈ ಜಿಲ್ಲೆಯ ಸ್ವಂತ ಷೇರುದಾರರ ರೈತರ ಬ್ಯಾಂಕ್. ಇದಾಗಿ ಮಧ್ಯೆ ಸ್ವಲ್ಪ ಹಿಂದೆ ನಾವು ಅದನ್ನು ಷೇರುಧನ ವಾಪಸ್ ಕೊಟ್ಟಿದ್ವಿ, ಮತ್ತೆ ಮಧ್ಯೆ ಸ್ವಲ್ಪ ಅದು ಬಂದಿತ್ತು, ಮತ್ತೀಗ ವಾಪಸ್ ಕೊಟ್ಟಿದ್ವಿ. ಕಳೆದ ವರ್ಷ ಸರ್ಕಾರದ ಷೇರುಧನ ವಾಪಸ್ ಕೊಟ್ಟು ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು, ಸರ್ಕಾರದ ಯಾವುದೇ ನೆರವಿನ ಅವಶ್ಯಕತೆ ನಮಗಿಲ್ಲ. ಅದರಿಂದ ನಾವು ನಮ್ಮ ಸ್ವಂತ ಈ ಜಿಲ್ಲೆಯ ಬ್ಯಾಂಕಾಗಿ, ಜಿಲ್ಲೆಯ ನಮ್ಮ ಸದಸ್ಯರ, ನಮ್ಮ ರೈತರ ಬ್ಯಾಂಕಾಗಿ ಉಳಿಬೇಕು ಅನ್ನುವಂಥ ಕಾರಣಕ್ಕಾಗಿ ಸರ್ಕಾರದ ಹಸ್ತಕ್ಷೇಪ ಕೂಡ ಇರಬಾರ್ದು. ಆ ಕಾರಣಕ್ಕಾಗಿ ನಾವು ಸರ್ಕಾರದ ಷೇರುಧನವನ್ನು ವಾಪಸ್ ಕೊಟ್ಟಿದ್ದೀವಿ. ಹಾಗೆ Shivamogga DCC bank ಸರ್ಕಾರ ಕೊಟ್ಟಂಥ 7ನೇ ವೇತನ ಆಯೋಗವನ್ನು ಕೊಟ್ಟಂಥ ಒಂದೇ ಒಂದು ಬ್ಯಾಂಕ್, ಮೊದಲನೇ ಬ್ಯಾಂಕ್. ಸರ್ಕಾರದ 7th pay commission ಏನಿತ್ತು ಅದನ್ನು ಜಾರಿಗೆ ಈಗಾಗಲೇ ಸುಮಾರು 7-8 ತಿಂಗಳಾಯಿತು ನಾವು ಜಾರಿ ಕೊಟ್ಟಿದ್ವಿ. ನೌಕರರಿಗೂ ಕೂಡ ವಿಶೇಷವಾಗಿ ಅವರು ಕೂಡ ಚೆನ್ನಾಗಿರ್ಬೇಕು ಅನ್ನುವಂಥ ಒಂದು, ಯಾಕೆ ಚೆನ್ನಾಗಿ ಕೈ ತುಂಬ ಸಂಬಳ ಸಿಕ್ಕರೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋದು ನಮ್ಮ ಒಂದು ತತ್ವ ಸಿದ್ಧಾಂತ. ಅದಕ್ಕೆ ಅನುಗುಣವಾಗಿ ಅವರಿಗೂ ಕೂಡ ಅಪೆಕ್ಸ್ ಬ್ಯಾಂಕ್ ಕೂಡ ಕೊಟ್ಟಿರಲಿಲ್ಲ, ನಾವೇ ಫಸ್ಟ್ ಕೊಟ್ಟಿದ್ದೀವಿ. ನಾವು ಒಳ್ಳೆ ಕೆಲಸ ಕೂಡ ಮಾಡಲಿ ಅನ್ನುವಂಥದ್ದು. ಹಾಗೆ ಈ ಬರುವ ದಿನಗಳಲ್ಲಿ ನಾವು ಏನು ಇವತ್ತು ಮೊಬೈಲ್ ಬ್ಯಾಂಕಿಂಗ್ ಸಂಚಾರಿ ಶಾಖೆಯನ್ನು ಬಿಟ್ಟಿದ್ದೀವಿ. ಇನ್ನೊಂದು ವಾಹನವನ್ನು ಬಿಟ್ಟು ಎಲ್ಲೆಲ್ಲಿ, ಉದಾಹರಣೆಗೆ ನಮ್ಗೆ ಇಲ್ಲಿ ಪಕ್ಕದಲ್ಲಿ ಪುರದಾಳಿದೆ, ನಮ್ಮ ಶೆಟ್ಟಿಹಳ್ಳಿ ಅಂತಿದ್ದು ಶೆಟ್ಟಿಹಳ್ಳಿ ಇದ್ದವರು, ಅವ್ರು ಫಾರೆಸ್ಟ್ ಒಳಗಡೆ ಇದ್ದಾವೆ, ಪುರದಾಳ ಹತ್ರ ಇದೆ. ಅಲ್ಲಿಗೂ ಕೂಡ ವಾರದಲ್ಲಿ ಕನಿಷ್ಠ ಒಂದು 2 ದಿನ 3 ದಿನ ಶಾಖೆಯ ಸೇವೆ ತಲುಪಬೇಕು ಅನ್ನುವಂಥ ಉದ್ದೇಶದಿಂದ ಸಂಚಾರಿ ಶಾಖೆಯನ್ನು ಕೂಡ ಅಲ್ಲಿಗೆ ಒಂದಿದೆ, ಇನ್ನೊಂದನ್ನು ಕೂಡ ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಹೊಂದಿದ್ದು ನಾವು. ಆ ಕಾರಣಕ್ಕಾಗಿ ಒಂದಷ್ಟು ಹೆಚ್ಚು ತ್ವರಿತವಾಗಿ ಇವೆಲ್ಲ ಆಧುನಿಕ ಬ್ಯಾಂಕಿಂಗ್ ಏನು ಇವತ್ತು ರಿಸರ್ವ್ ಬ್ಯಾಂಕು, ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಸಂಪೂರ್ಣವಾಗಿ ಪೇಪರ್ಲೆಸ್ ಮತ್ತು ಸಂಪೂರ್ಣವಾಗಿ ಕ್ಯಾಶ್ಲೆಸ್ ವ್ಯವಹಾರವನ್ನು ಮಾಡಬೇಕು ಅನ್ನುವಂಥ ಒಂದು ಇದರ ಹಿಂದಿರುವಂಥ ಉದ್ದೇಶ. ಈಗ ಮೊನ್ನೆ ಕಳೆದ ವಾರದಿಂದ ನಮ್ಮ ಜಿಲ್ಲೆಯ ಹಾಲು ಉತ್ಪಾದಕರಿಗೆ ಎಷ್ಟು ಜನ ಆದರೂ ಬರ್ಬೋದು, ಎಷ್ಟು ಸಾವಿರ ಜನ ಬೇಕಾದರೂ ಬರ್ಬೋದು. ಹಾಲು ಉತ್ಪಾದನೆಗೆ ಒಂದು ಯೂನಿಟಿಗೆ 80,000 ಹಾಗೆ 3 ರೂಪಾಯಿ ಬಡ್ಡಿಯಲ್ಲಿ ಸಾಲ ಕೊಡುವಂಥ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದೀವಿ. ಈ ಒಂದು ವಾರ ಆಯಿತು, ಕಳೆದ ವಾರ 3 ರೂಪಾಯಿ 80,000 ಒಂದು ಯೂನಿಟ್ಗೆ, ಅಂದರೆ ಒಬ್ಬ ಹಾಲು ಉತ್ಪಾದಕನಿಗೆ 2 ಯೂನಿಟ್ ಕೊಡುವಂಥದ್ದು 1,60,000 ಅವರಿಗೆ ಹಾಲು ಉತ್ಪಾದನೆಗೆ. ಅದು ಹೈಬ್ರಿಡ್ ಹಸು ಆಗ್ಬೋದು, ಎಮ್ಮೆಗಳಾಗ್ಬೋದು, ಅವರಿಗೆ ಯಾವ್ದಾಗುತ್ತೋ 80,000ದವರೆಗೆ ಅಂದರೆ 2 ಯೂನಿಟ್ ವರ್ಷಕ್ಕೆ ಒಂದು ಹಾಗೆ 2 ಒಂದೇ ಸರಿ ಮಂಜೂರು ಮಾಡ್ತೀವಿ. 2 ಯೂನಿಟ್ 1,60,000 3 ರೂಪಾಯಿ ಬಡ್ಡಿಯಾಗಿ ಕೊಡುವಂಥ ಹಾಲು ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಪ್ರಾರಂಭ ಮಾಡಿದ್ವಿ. ಅದನ್ನು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಹಾಲು ಉತ್ಪಾದಕರು ಅಲ್ಲಿ ಅಮೃತ ಮಹೋತ್ಸವದ ನೆನಪಿನ ಕಟ್ಟಡ ಸುಮಾರು 6ರಿಂದ 7 ಕೋಟಿ ವೆಚ್ಚದಲ್ಲಿ ಈ ಕಟ್ಟೋದಕ್ಕೆ ಸದ್ಯದಲ್ಲಿ ಪ್ರಾರಂಭ ಮಾಡ್ತೀವಿ ನಾವು. ಕಟ್ಟುವಾಗ ಶಂಕುಸ್ಥಾಪನೆ ಮಾಡುವಾಗ ನಿಮ್ಮನ್ನೆಲ್ಲ ಇನ್ನೊಂದ್ಸರಿ ಕರಿತೀವಿ. ಅದರಿಂದ ಸಂಪೂರ್ಣವಾಗಿ ಆಧುನಿಕ.